ಸಂವಿಧಾನ ವಿರೋಧಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಕೋಮುವಾದಿಗೆ ಹೇಳಿ ಧಿಕ್ಕಾರ. ಉಗ್ರವಾದಿಗಳಿಗೆ ಹೇಳಿ ಧಿಕ್ಕಾರ. ಶ್ರೀನಿವಾಸಪುರ ತಾಲೂಕಿನ ಜನಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ಎಲ್ಲ ಜನಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ಚಪ್ಪಲಿ ಎಸೆದಿರುವ ವಕೀಲರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಚಪ್ಪಲಿ ಎಸೆದ ವಕೀಲರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಪ್ರಜಾಪ್ರಭುತ್ವ.
ಉಳಿಸೇ ಉಳಿಸೇ. ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆ ಸಂಪೂರ್ಣವಾಗಿ ಈ ಅಕ್ಟೋಬರ್ ಹದಿನೇಳನೇ ತಾರೀಕು ಬಂದ್ಗೆ ಜನಪರ ಸಂಘಟನೆಗಳ ಒಕ್ಕೂಟದ ಕರೆ ಮೇರೆಗೆ ಬಂದ್ ಆಚರಿಸಲಾಗ್ತಾ ಇದೆ. ಶ್ರೀನಿವಾಸಪುರದಲ್ಲೂ ಕೂಡ ನಾಳೆ ಹದಿನೇಳನೇ ತಾರೀಕು ಅಂದ್ರೆ ಶುಕ್ರವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಇಲ್ಲಿನ ಜನಪರ ಸಂಘಟನೆಗಳು ಏನಿವತ್ತು ದಲಿತ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಎಲ್ಲ ಸಂಘಟನೆಗಳು ಇವತ್ತು ಮತ್ತು ನಮ್ಮ ಈ ಒಂದು ಹೋರಾಟವನ್ನು ಬೆಂಬಲಿಸಿ ಅನೇಕ ಸಾಮಾಜಿಕ ಚಿಂತಕರು, ಪ್ರಗತಿಪರರು ಕೂಡ ಈ ಹೋರಾಟದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಾವು ಈ ಬಂದನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಕಳೆದ ಆರನೇ ತಾರೀಕು, ಇದೇ ತಿಂಗಳ ಆರನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಗವಾಯಿ ಮೇಲೆ ವಕೀಲರು ಶೂ ಅನ್ನ ಎಸೆದಂತ ಪ್ರಕರಣವನ್ನ ಖಂಡಿಸಿ ಇವತ್ತು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಅನ್ನ ಎಸೆದಂತ ಪ್ರಕರಣವನ್ನ ಈಗಾಗಲೇ ಖಂಡಿಸಿ ದೇಶವ್ಯಾಪ್ತಿ ಪ್ರತಿಭಟನೆಗಳು, ಹೋರಾಟಗಳು ನಡೀತಾ ಇದ್ದಾವೆ. ಆ ಒಂದು ಭಾಗವಾಗಿ ನಾವು ಈ ಬಂದನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆ ನಾವು ಇವತ್ತು ಬಂದನ್ನ ಇವತ್ತು ಮಾಡ್ತಾ ಇದ್ದೇವೆ ಅಂತಂದ್ರೆ, ಬರೀ ಮುಖ್ಯವಾಗಿ ನೋಡಿ, ಸುಪ್ರೀಂ ಕೋರ್ಟ್ ನಲ್ಲಿ ಆ ಇವತ್ತು ವಕೀಲರು ಶೂ ಎಸೆದ್ರು ಕೂಡ ಗವಾಯಿ ಅವರು ಅದನ್ನ ಒಂದು ಯಾವುದೇ ರೀತಿಯಲ್ಲಿ ಅವ್ರ ಮೇಲೆ ಒಂದು ಕೇಸನ್ನ ಕೂಡ ದಾಖಲಿಸದೆ ಅದನ್ನ ಕೈ ಬಿಟ್ಟಿರ್ಬೋದು. ಆದ್ರೆ ನಮ್ಮ ಪ್ರಶ್ನೆ ಅದಲ್ಲ. ಒಂದು ಸುಪ್ರೀಂ ಕೋರ್ಟ್ ನಲ್ಲಿ ಈ ತರ ಘಟನೆ ಆಗಿದೆ ಅಂತಂದ್ರೆ ನಾಳೆ ಇನ್ನು ಹೈಕೋರ್ಟ್ಗಳಲ್ಲಿ ಆಗ್ಬೋದು, ಅಥವಾ ಕಾನೂನಾತ್ಮಕವಾದಂತ ಯಾವುದೇ ಕೋರ್ಟ್ಗಳಲ್ಲಿ ಆಗ್ಬೋದು, ಅಥವಾ ಆಡಳಿತಾತ್ಮಕವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಆಗ್ಬೋದು, ತಾಲೂಕು ಕಚೇರಿಗಳಲ್ಲಿ ಆಗ್ಬೋದು, ಬೇರೆ ಎಲ್ಲಾದ್ರೂ ಆಗ್ಬೋದು. ಸಂವಿಧಾನದ ವಿರೋಧಿಯಾದಂತ ಈ ರೀತಿಯಾದಂತ ಕೃತ್ಯಗಳು ನಡೀಬಾರ್ದು ಅಂತೇಳಿ ಆ ರೀತಿ ಒಂದು ಎಚ್ಚರಿಕೆಯನ್ನ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಅನ್ನು ಇವತ್ತು ನಾವು ಕೊಡ್ಲಿಕ್ಕೆ, ಮತ್ತು ಈ ದೇಶದಲ್ಲಿ ಯಾವುದೇ ಒಂದು ಧರ್ಮ, ಒಂದು ಜಾತಿ, ಒಂದು ಸಂಸ್ಕೃತಿಯ ಇದರಲ್ಲಿ ಈ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಬಹುತ್ವವನ್ನು ಒಪ್ಪಿಕೊಂಡು, ಒಕ್ಕೂಟ ವ್ಯವಸ್ಥೆಯನ್ನು ಒಪ್ಪಿಕೊಂಡು ಎಲ್ಲವನ್ನೂ ಸ್ವೀಕರಿಸುವಂತ ಈ ದೇಶದ ಸಂವಿಧಾನ, ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆಯೋ ಆ ನೆಲೆಗಟ್ಟಿನಲ್ಲಿ ಎಲ್ಲರೂ ಕೂಡ ಬದುಕಬೇಕು. ಆ ರೀತಿಯಾಗಿ ಜಾತ್ಯತೀತ ಮೌಲ್ಯಗಳ ರಕ್ಷಣೆ ಆಗಬೇಕು. ಕೋಮುವಾದ ಇಲ್ಲಿ ಬೆಳಿಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಇವತ್ತು ಕೊಡ್ಲಿಕ್ಕೆ ನಾವು ಈ ಬಂದನ್ನ ಮಾಡ್ತಾ ಇದೀವಿ. ಎಲ್ಲಾ ನಾಗರಿಕರು, ಶ್ರೀನಿವಾಸಪುರ ತಾಲೂಕಿನ ಎಲ್ಲಾ ನಾಗರಿಕರು ನಾಗರಿಕರು ನಾಳೆ ಬಂದನ್ನ ಯಶಸ್ವಿ ಮಾಡಲಿಕ್ಕೆ ಸ್ವಯಂ ಪ್ರೇರಿತವಾಗಿ ನಮಗೆ ಸಹಕಾರ ಕೊಡಬೇಕಂತೇಳಿ ಇವತ್ತು ತಹಸೀಲ್ದಾರ್ಗೆ ನಾವು ಮನವಿ ಕೊಡೋ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಇವತ್ತು ನಾವು ಆ, ಕ- ಕೋರ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ಒಂದು ಪ್ರತಿಭಟನಾ ನಾಳೆ ನಡೆಸ್ತಕ್ಕಂಥ ಬಂದ್ನ ಭಾಗವಾಗಿ ನಗರದಲ್ಲಿ ಈಗಾಗಲೇ ಆಟೋ ಪ್ರಚಾರ ನಡೆಸಲಾಗಿದೆ. ಈಗಾಗಲೇ ಒಂದು ಕರಪತ್ರಗಳನ್ನು ಹಂಚಲಾಗಿದೆ. ಆ, ಎಲ್ಲಾ ಮೀಡಿಯಾಗಳಲ್ಲಿ ಇವತ್ತು ಬಂದಿದೆ. ಇನ್ನೊಂದು ಸಾರಿ ಕೂಡ ನಾವು ಇಡೀ ನಗರದಲ್ಲಿ ಒಂದು ಬೈಕ್ ರ್ಯಾಲಿಯನ್ನು ನಡೆಸೋ ಮುಖಾಂತರ ನಗರದ ಮತ್ತು ತಾಲೂಕಿನ ಜನತೆಯಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.
ಸರ್, ಬಂದ್ ಯಾವ ರೀತಿ ಇರುತ್ತೆ ಸರ್? ಭಾಳಷ್ಟು ಗೊಂದಲಗಳಿದೆ. ಶಾಲೆಗಳಿರ್ತಾವ ಇರಲ್ವಾ, ಬಸ್ ವ್ಯವಸ್ಥೆ ಇರ್ತದ ಇರಲ್ವಾ ಅನ್ನೋದು ಭಾಳಷ್ಟು ಗೊಂದಲಗಳಿದೆ.
ಸರ್, ಆರೋಗ್ಯ, ಜನರ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಹಾಲು, ನೀರು ಇಂಥದಕ್ಕೆ ಯಾವುದೇ ರೀತಿಯಲ್ಲಿ ನಾವು ಅಡ್ಡಿ ಇರೋದಿಲ್ಲ. ತರಕಾರಿಗಳು ಇಂಥದಕ್ಕೆ ಆ- ಆ- ಅದ ಅದಕ್ಕೆ ಆರೋಗ್ಯ ಅಂತ ಹೇಳಿದ್ವಿ. ಆ- ಅದಕ್ಕೆ ರಿಯಾಯಿತಿಗಳನ್ನ ನಾವು ಕೊಟ್ಟಿದ್ದೀವಿ. ಮತ್ತೆ ಉಳಿದಂಗೆ ನಾವು K S R T C ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಈಗ ಹೋಗ್ತಾ ಇದೀವಿ. ಅವರು ಕೂಡ ನಮಗೆ ಈ- ಈ ಒಂದು ಬಂದ್ಗೆ ಸಹಕಾರ ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡ್ತಾ ಇದೀವಿ. ಹಾಗೇನೆ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ತಾಲೂಕಿನ ಬಿ ಒ ಅಧಿಕಾರಿಗಳನ್ನ ಈಗ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಮತ್ತು ತಹಸೀಲ್ದಾರ್ಗೆ ನಾವು ಕೊಟ್ಟಿದ್ದೀವಿ. ಹಾಗೇನೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಈಗಾಗಲೇ ಮನವಿಗಳನ್ನು ಸಲ್ಲಿಸಿದ್ವಿ. ಎಲ್ಲರೂ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದೀವಿ ಸರ್.